ಇಡೀ ದೇಶ ಕುತೂಹಲದಿಂದ ನೋಡ್ತಾ ಇದೆ. ಸೊ ಆಪ್ ಕಥೆ ಏನಾಗತ್ತೆ ಅಂತ. ಯಾಕಂತಂದ್ರೆ ರಾಷ್ಟ್ರ ಕಂಡಿರ್ತಕ್ಕಂಥ ಒಂದು ಅಚ್ಚರಿಯ ರಾಜಕೀಯ ವಿದ್ಯಮಾನ ಆಪ್. ಅಣ್ಣಾ ಹಜಾರೆ ಚಳವಳಿಯಿಂದ ನಂತರ ಲೋಕಪಾಲ್ ಬಿಲ್ ವಿಚಾರದಲ್ಲಿ ಆ ಮುಂದೆ ಬಂದಂತಹ ಆಪ್ ಪಕ್ಷ ರಾಜಕೀಯ ಪಕ್ಷವಾಗಿ ಬದಲಾಯಿತು. ಆನಂತರ ಕೇಜ್ರಿವಾಲ್ ಹೇಗೆ ಅಧಿಕಾರದ ಗದುಗೆಗೆ ಏರಿದ್ರು, ಅಲ್ಲಿಂದ ಹಿಡಿದು ಮೊನ್ನೆ ಮೊನ್ನೆನ ಅವರ ಎಕ್ಸೈಸ್ ಹಗರಣದ ಘಟನೆಯವರೆಗಿನ ಅವರ ಪಯಣ ಇದೆಯಲ್ಲ, ಏನಾಗುತ್ತೆ ಅನ್ನೋದು ಬಹಳ ಕುತೂಹಲಕಾರಿ. ನಮ್ಮ ಜೊತೆ ಈ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಬಿಜೆಪಿ ವಕ್ತಾರರಾಗಿರ್ತಕ್ಕಂಥ ಎಚ್ ಎನ್ ಚಂದ್ರಶೇಖರ್ ಅವರಿದ್ದಾರೆ, ಹಾಗೆಯೇ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಸಮೀವುಲ್ಲಾ ಸರ್ ಇದ್ದಾರೆ. ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾನು ಎಚ್ ಎನ್ ಚಂದ್ರಶೇಖರ್ ಅವರಿಗೆ ಕೇಳೋಕೆ ಬಯಸ್ತೀನಿ, ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆ ಚಳವಳಿಯಿಂದ, ಭ್ರಷ್ಟಾಚಾರ ವಿರೋಧಿ ಚಳವಳಿಯಿಂದ, ಯಾಕಂತಂದ್ರೆ ಆ ಸಂದರ್ಭದಲ್ಲಿ ದೆಹಲಿಯಲ್ಲಿ ಭ್ರಷ್ಟಾಚಾರದ ಗೂಡಾಗಿತ್ತು, ಹಗರಣಗಳ ಮೇಲೆ ಹಗರಣಗಳು, ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು ನಡೆದಿತ್ತು. ಆ ಸಂದರ್ಭದಲ್ಲಿ ಭ್ರಷ್ಟಾಚಾರ ವಿರೋಧಿ ಚಳವಳಿಯಿಂದ ಬಂದಿರತಕ್ಕಂತ ಒಬ್ಬ ನಾಯಕ, ಜನರ ನಡುವಿನಿಂದ ಹೊರಹೊಮ್ಮಿದ ನಾಯಕ ಅಂತ ಹೇಳಿಸ್ಕೊಂಡವರು, ಅಧಿಕಾರಿಯಾಗಿದ್ದಂಥವ್ರು ಬಂದು ಸಿ ಎಂ ಆದ್ರು. ಆದ್ರೆ ಕೊನೆಗೆ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲು ಮೆಟ್ಲು ಹತ್ತುವಂತ ಪರಿಸ್ಥಿತಿ ಬಂತು. ಸೊ ಈಗೇನಾಗಬಹುದು ಅಂತ?
ಎರಡು ಸಾವಿರದ ಹನ್ನೆರಡರಲ್ಲಿ ಉತ್ತರ ಪ್ರದೇಶ ಚುನಾವಣೆಯಲ್ಲಿ ಆಗ ಸಮಾಜವಾದಿ ಪಾರ್ಟಿಗೆ ಮ್ಯಾಸಿವ್ ಮ್ಯಾಂಡೇಟ್ ಬಂದ್ಬಿಡ್ತು.
ಹಾ,
ಇನ್ನೂರ ಇಪ್ಪತ್ನಾಲ್ಕು ಸೀಟ್ ಗೆದ್ರಾಗ ಬಿ ಜೆ ಪಿ ಅವಾಗ ಬಂದಿದ್ದು ಕೇವಲ ನಲವತ್ತೇಳು, ಅಪೋಸಿಷನ್ ಇರಲಿಲ್ಲ, ಯಾರೂ ಇರಲಿಲ್ಲ, ಪೂರ್ತಿ ಎಸ್ ಪಿ then Akhilesh Yadav ಮುಖ್ಯಮಂತ್ರಿ ಆಗಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆ ಬಂತು. ಆ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ರ್ಯಾಲಿ ಉದ್ದೇಶಿಸಿ ಮೋದಿಯವರು ಒಂದು ಮಾತು ಹೇಳಿದ್ರು, ಆ ಸರ್ಕಾರ ಉಪಯೋಗಿಸಿ, ಕಾಮ್ ನಹಿ ಕಾರ್ನಾಮ ಬೋಲ್ತಾ ಹೈ ಅಂತ.
ಓಕೆ
ಕಾರ್ನಾಮ ಅಂದರೆ ಶೋಷಣೆ. ಈ ಸರ್ಕಾರ ಮಾಡಿರೋದು ಕೆಲಸ ಮಾತಾಡಲಿಲ್ಲ, ಶೋಷಣೆ ಮಾತಾಡ್ತು ಅಂತ ಹೇಳಿದ್ರು. ಆ ಪದ ಎಷ್ಟು ಎಫೆಕ್ಟ್ ಆಗ್ಬಿಡ್ತು ಜನರ ಮನಸ್ಸಲ್ಲಿ ಅಂದರೆ, ಅಂದರೆ ಆ ಐದು ವರ್ಷ ನಡೆದಿದ್ದಂತಹ ಏನು ಅರಾಜಕತೆ, ಹಿಂದೂಗಳ ಮೇಲೆ ಆಗಿದ್ದ ದೌರ್ಜನ್ಯ, ಹೆಣ್ಮಕ್ಳ ಮೇಲಾದಂಥ ಅತ್ಯಾಚಾರಗಳು, ವಿಪರೀತ ರೌಡಿಸಮ್ಮು, ಆಮೇಲೆ ಏನು ಲಂಚಗುಳಿತನ, ಇವೆಲ್ಲವನ್ನು ಸೇರಿಸಿ ಅದೊಂದು ವಾಕ್ಯದಲ್ಲಿ ಮೋದಿ ಹೇಳಿದರು. ಅದು ಜನರ ಮನಸ್ಸಲ್ಲಿ ಎಷ್ಟು ನಾಡ್ತು ಅಂತ ಹೇಳಿದ್ರೆ ಬಿ ಜೆ ಪಿಗೆ ಮ್ಯಾಸಿವ್ ಮ್ಯಾಂಡೇಟ್ ಕೊಟ್ಬಿಡ್ತು ಎರಡು ಸಾವಿರದ ಹದಿನೇಳರಲ್ಲಿ. ಮೊನ್ನೆ ಕೂಡ ಚುನಾವಣೆಯಲ್ಲಿ ಯೋಗಿಜಿಯವರು ದೆಹಲಿನಲ್ಲಿ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಆಪ್ ದಿಲ್ಲಿ ಮೇ ಆಪ್ದಾ ಬನ್ಕೆ ಆಯಿ ಹೇ ಅಂತ.
ಓಕೆ, ಆಪತ್ತಾಗಿ ಬಂದ್ಬಿಟ್ಟಿದೆ ಅಂತ.
ಆಮ್ ಆದ್ಮಿ ಪಾರ್ಟಿ ದಿಲ್ಲಿನಲ್ಲಿ ಆಪತ್ತಾಗಿ ಬಂದಿದೆ ಅಂತ ಹೇಳಿ. ಆ ಪದ ನಿಜವಾಗ್ಲೂ ಜನಗಳ ಮನಸ್ಸೊಳಗಡೆ ಎಷ್ಟು ಒಳಗಡೆ ಹೋಗಿದೆ ಅಂತ ಹೇಳಿದ್ರೆ, ಈ ಏನು ಹತ್ತು ವರ್ಷದಲ್ಲಿ ಅನುಭವಿಸಿರ್ತಕ್ಕಂಥ, ಎಸ್ಪೆಷಲಿ ಈ ಐದು ವರ್ಷದಲ್ಲಿ ಅನುಭವಿಸಿರ್ತಕ್ಕಂಥ ವಿಪರೀತ ಅರಾಜಕತೆ, ವಿಪರೀತ ಭ್ರಷ್ಟಾಚಾರ, ನೀರಿಲ್ಲದೆ ಇರ್ತಕ್ಕಂಥದ್ದು, ರಸ್ತೆ ಇಲ್ದಿರ್ತಕ್ಕಂಥದ್ದು, ಯಮುನಾ ನದಿ ಕುಲಗೆಟ್ಟೋಗಿರ್ತಕ್ಕಂಥದ್ದು, ವಾಯು ಮಾಲಿನ್ಯ, ಸುಳ್ಳು, ಭ್ರಷ್ಟಾಚಾರ, ಮೋಸ, ನಯವಂಚಕತನ ಕೇಜ್ರಿವಾಲ್ದು ಜನಕ್ಕೆ ಅಸಹ್ಯ ಬಂದ್ಬಿಟ್ಟಿದೆ. ಈಗ ನೋಡಿ, ಈಗ ಇದ್ರದ್ದು ಏನು
ಕಂಟಿನ್ಯೂ ಮಾಡೋಣ ಕಂಟಿನ್ಯೂ ಮಾಡೋಣ. ನಾನು ಸಮೀವುಲ್ಲಾ ಸರ್ಗೆ ಅಲ್ಲಿ ನೀವೊಂದು ವಿಚಾರ ಹೇಳಿದ್ರೆ ಬಹಳ ಕುತೂಹಲಕಾರಿ. ನೋಡಿ, ಲಾಸ್ಟ್ ಟೈಮು ದೆಹಲಿಯಲ್ಲಿ ಜನ ಅಲ್ಲಿ ಸೀಟ್ ಕೊಟ್ರೆ ಪೂರ್ತಿ ಪೂರ್ತಿ ಒಂದು ಪಾರ್ಟಿ ಕೊಡ್ತಾರೆ, ಇದಕ್ಕರ್ಧ ಅದಕ್ಕರ್ಧ ಹಂಗೆ ಬಂದಿಲ್ಲ. ಇವರು ಯು ಪಿ ಎಕ್ಸಾಂಪಲ್ ಕೊಟ್ಟರು ಚಂದ್ರಶೇಖರ್ ಅವರು, ಅಲ್ಲೂ ಅಷ್ಟೇ ಕಂಪ್ಲೀಟ್ಲಿ ಒಂದು ಪಾರ್ಟಿಗೆ ಮೆಜಾರಿಟಿ ಕೊಡುವಂಥ, ಅಲ್ಲಿ ಮತ್ತೆ ನಾಲ್ಕು ಪಾರ್ಟಿಗಳು ಇದ್ವು, ಆದರೂ ಕೂಡ ಒಂದಕ್ಕೆ ಕಂಪ್ಲೀಟ್ ಮೆಜಾರಿಟಿ ಕೊಡುವಂಥದ್ದು ನೋಡಿದ್ದೀವಿ. ಹಾಗಾಗಿ ಸಮೀವುಲ್ಲಾ ಸರ್, ಹೆಂಗೆ ಇದು ಅಂತ, ಈಗ ದೆಹಲಿ ಚುನಾವಣೆಯಲ್ಲೂ ಕೂಡ ಜನ ಕಂಪ್ಲೀಟ್ಲಿ ಅರವತ್ತೇಳು ಸೀಟ್ ಕೊಟ್ಟರು ಆಪ್ಗೆ ಒಂದ್ಸಾರಿ. ಸೊ ಅದು ಇಲ್ಲ ಅಂತಂದ್ರೆ ಪೂರ್ತಿ ಮಗ್ಚಾಕೋ ಅಂಥದ್ದು ನಡೆಯುತ್ತೆ.
ಹೇಗೆ ಅನಲೈಸ್ ಮಾಡ್ತೀರಿ ಜನರ ಮ್ಯಾಂಡೇಟ್ ಅನ್ನು?
ಇಲ್ಲಿ ಎರಡು ಪ್ರಶ್ನೆ. ಒಂದು, ಇಪ್ಪತ್ತೇಳು ವರ್ಷಗಳ ಬಳಿಕ ಭಾರತೀಯ ಜನತಾ ಪಕ್ಷ ದೇಶದ ಹೃದಯ ಭಾಗದಲ್ಲಿ ವಾಪಸ್ ಅಧಿಕಾರಕ್ಕೆ ಬರುತ್ತಾ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಭಾರತ ರಾಜಕಾರಣದ ಅತಿದೊಡ್ಡ ರಾಜಕೀಯ ಪ್ರಯೋಗ ಆಮ್ ಆದ್ಮಿ ಪಾರ್ಟಿ. ಆ ಭಾರತ ರಾಜಕಾರಣದ ಅತಿದೊಡ್ಡ ರಾಜಕೀಯ ಪ್ರಯೋಗವನ್ನು ಈಗ ಆ ಒಂದು ಪ್ರಯೋಗ ಇದೀಗ ಅತ್ಯಂತ ಕ್ಲಿಷ್ಟಕರ ಘಟ್ಟವನ್ನು ಬಂದು ತಲುಪಿದ್ದು, ಅದಕ್ಕೆ ದೆಹಲಿಯ ಜನ, ರಾಜಧಾನಿಯ ಜನ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಎರಡನೇ ವಿಚಾರ. ಹೀಗಾಗಿ ಆಮ್ ಆದ್ಮಿ ಪಾರ್ಟಿಯ ಸೋಲು ಮತ್ತು ಗೆಲುವು ಭಾರತ ರಾಜಕಾರಣದ ಮೇಲೂ ಭಾರತ ಪ್ರತಿಪಕ್ಷ ರಾಜಕಾರಣದ ಮೇಲೂ ಕೂಡ ಅದು ಪ್ರಭಾವವನ್ನು ಬೀರುತ್ತೆ.
ಡೆಫಿನೆಟ್ಲಿ
ಇಲ್ಲಿ ಎರಡು ಥರದ ವಿಶ್ಲೇಷಣೆ. ಒಂದು, ನೀವು ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತರ ಮೂಡ್ ಆಫ್ ಇದು ವೋಟಿಂಗ್ ಪ್ಯಾಟರ್ನ್ ಅನ್ನು ಗಮನಿಸಿದಾಗ ಅಲ್ಲಿ ಮೂರು ವರ್ಗ, ಒಂದು ಶ್ರೀಮಂತ ವರ್ಗ, ಇನ್ನೊಂದು ಮಧ್ಯಮ ವರ್ಗ, ಇನ್ನೊಂದು ಬಡ ವರ್ಗ. ಈ ಮೂರು ವರ್ಗದಲ್ಲೂ ಸಿಮಿಲಾರಿಟಿ ಇತ್ತು, ಅದು ಆಮ್ ಆದ್ಮಿ ಪಾರ್ಟಿ. ಹೀಗಾಗಿ ಅವರು ಸ್ವೀಪ್ ಮಾಡಿದರು, ಎಲ್ಲ ವಲಯದ ಜನ ಆಮ್ ಆದ್ಮಿ ಪಾರ್ಟಿಯ ಪ್ರಯೋಗವನ್ನು ಒಪ್ಪಿದ್ರು. ಹೀಗಾಗಿ ಅವರು ದೊಡ್ಡ ಪ್ರಚಂಡ ಬಹುಮತದಿಂದ ಗೆದ್ದು ಬಂದರು. ಆದರೆ ಈ ಬಾರಿ ಮೇಲ್ವರ್ಗ ಮತ್ತು ಮಧ್ಯಮ ವರ್ಗ, ಮಧ್ಯಮ ವರ್ಗ ದೆಹಲಿಯಲ್ಲಿ ಡಿಸಿಸಿವ್ ಫ್ಯಾಕ್ಟರ್ಸ್, ದೊಡ್ಡ ಪ್ರಮಾಣದಲ್ಲಿ ಮಧ್ಯಮ ವರ್ಗ ಅಲ್ಲಿ ಮತಗಳನ್ನು ಹೊಂದಿದೆ. ಪರ್ಸೆಂಟೇಜ್ ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಮಿಡ್ಲ್ ಕ್ಲಾಸ್ ಜನನೇ ಇದ್ದಾರೆ. ಮತ್ತು ಆಮೇಲೆ ವುಮೆನ್ ವುಮೆನ್ ಸಿಂಹ ಪಾಲಿದ್ದಾರೆ.
ನಿಜ.
ಅವರು ಎಷ್ಟರ ಮಟ್ಟಿಗೆ ಈ ಬಾರಿ ನಿರ್ಣಾಯಕ ಮತವನ್ನು ಚಲಾಯಿಸಿ.
ಇಡೀ ದೇಶ ಕುತೂಹಲದಿಂದ ನೋಡ್ತಾ ಇದೆ. ಸೊ ಆಪ್ ಕಥೆ ಏನಾಗತ್ತೆ ಅಂತ. ಯಾಕಂತಂದ್ರೆ ರಾಷ್ಟ್ರ ಕಂಡಿರ್ತಕ್ಕಂಥ ಒಂದು ಅಚ್ಚರಿಯ ರಾಜಕೀಯ ವಿದ್ಯಮಾನ ಆಪ್. ಅಣ್ಣಾ ಹಜಾರೆ ಚಳವಳಿಯಿಂದ ನಂತರ ಲೋಕಪಾಲ್ ಬಿಲ್ ವಿಚಾರದಲ್ಲಿ ಆ ಮುಂದೆ ಬಂದಂತಹ ಆಪ್ ಪಕ್ಷ ರಾಜಕೀಯ ಪಕ್ಷವಾಗಿ ಬದಲಾಯಿತು. ಆನಂತರ ಕೇಜ್ರಿವಾಲ್ ಹೇಗೆ ಅಧಿಕಾರದ ಗದುಗೆಗೆ ಏರಿದ್ರು, ಅಲ್ಲಿಂದ ಹಿಡಿದು ಮೊನ್ನೆ ಮೊನ್ನೆನ ಅವರ ಎಕ್ಸೈಸ್ ಹಗರಣದ ಘಟನೆಯವರೆಗಿನ ಅವರ ಪಯಣ ಇದೆಯಲ್ಲ, ಏನಾಗುತ್ತೆ ಅನ್ನೋದು ಬಹಳ ಕುತೂಹಲಕಾರಿ. ನಮ್ಮ ಜೊತೆ ಈ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಬಿಜೆಪಿ ವಕ್ತಾರರಾಗಿರ್ತಕ್ಕಂಥ ಎಚ್ ಎನ್ ಚಂದ್ರಶೇಖರ್ ಅವರಿದ್ದಾರೆ, ಹಾಗೆಯೇ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಸಮೀವುಲ್ಲಾ ಸರ್ ಇದ್ದಾರೆ. ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾನು ಎಚ್ ಎನ್ ಚಂದ್ರಶೇಖರ್ ಅವರಿಗೆ ಕೇಳೋಕೆ ಬಯಸ್ತೀನಿ, ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆ ಚಳವಳಿಯಿಂದ, ಭ್ರಷ್ಟಾಚಾರ ವಿರೋಧಿ ಚಳವಳಿಯಿಂದ, ಯಾಕಂತಂದ್ರೆ ಆ ಸಂದರ್ಭದಲ್ಲಿ ದೆಹಲಿಯಲ್ಲಿ ಭ್ರಷ್ಟಾಚಾರದ ಗೂಡಾಗಿತ್ತು, ಹಗರಣಗಳ ಮೇಲೆ ಹಗರಣಗಳು, ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು ನಡೆದಿತ್ತು. ಆ ಸಂದರ್ಭದಲ್ಲಿ ಭ್ರಷ್ಟಾಚಾರ ವಿರೋಧಿ ಚಳವಳಿಯಿಂದ ಬಂದಿರತಕ್ಕಂತ ಒಬ್ಬ ನಾಯಕ, ಜನರ ನಡುವಿನಿಂದ ಹೊರಹೊಮ್ಮಿದ ನಾಯಕ ಅಂತ ಹೇಳಿಸ್ಕೊಂಡವರು, ಅಧಿಕಾರಿಯಾಗಿದ್ದಂಥವ್ರು ಬಂದು ಸಿ ಎಂ ಆದ್ರು. ಆದ್ರೆ ಕೊನೆಗೆ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲು ಮೆಟ್ಲು ಹತ್ತುವಂತ ಪರಿಸ್ಥಿತಿ ಬಂತು. ಸೊ ಈಗೇನಾಗಬಹುದು ಅಂತ?
ಎರಡು ಸಾವಿರದ ಹನ್ನೆರಡರಲ್ಲಿ ಉತ್ತರ ಪ್ರದೇಶ ಚುನಾವಣೆಯಲ್ಲಿ ಆಗ ಸಮಾಜವಾದಿ ಪಾರ್ಟಿಗೆ ಮ್ಯಾಸಿವ್ ಮ್ಯಾಂಡೇಟ್ ಬಂದ್ಬಿಡ್ತು.
ಹಾ
ಇನ್ನೂರ ಇಪ್ಪತ್ನಾಲ್ಕು ಸೀಟ್ ಗೆದ್ರಾಗ ಬಿ ಜೆ ಪಿ ಅವಾಗ ಬಂದಿದ್ದು ಕೇವಲ ನಲವತ್ತೇಳು, ಅಪೋಸಿಷನ್ ಇರಲಿಲ್ಲ, ಯಾರೂ ಇರಲಿಲ್ಲ, ಪೂರ್ತಿ ಎಸ್ ಪಿ then Akhilesh Yadav ಮುಖ್ಯಮಂತ್ರಿ ಆಗಿದ್ದರು. ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆ ಬಂತು.
ಆ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ರ್ಯಾಲಿ ಉದ್ದೇಶಿಸಿ ಮೋದಿಯವರು ಒಂದು ಮಾತು ಹೇಳಿದ್ರು, ಆ ಸರ್ಕಾರ ಉಪಯೋಗಿಸಿ, ಕಾಮ್ ನಹಿ ಕಾರ್ನಾಮ ಬೋಲ್ತಾ ಹೈ ಅಂತ.
ಓಕೆ
ಕಾರ್ನಾಮ ಅಂದರೆ ಶೋಷಣೆ. ಈ ಸರ್ಕಾರ ಮಾಡಿರೋದು ಕೆಲಸ ಮಾತಾಡಲಿಲ್ಲ, ಶೋಷಣೆ ಮಾತಾಡ್ತು ಅಂತ ಹೇಳಿದ್ರು. ಆ ಪದ ಎಷ್ಟು ಎಫೆಕ್ಟ್ ಆಗ್ಬಿಡ್ತು ಜನರ ಮನಸ್ಸಲ್ಲಿ ಅಂದರೆ, ಅಂದರೆ ಆ ಐದು ವರ್ಷ ನಡೆದಿದ್ದಂತಹ ಏನು ಅರಾಜಕತೆ, ಹಿಂದೂಗಳ ಮೇಲೆ ಆಗಿದ್ದಂಥ ದೌರ್ಜನ್ಯ, ಹೆಣ್ಮಕ್ಳ ಮೇಲಾದಂಥ ಅತ್ಯಾಚಾರಗಳು, ವಿಪರೀತ ರೌಡಿಸಮ್ಮು, ಆಮೇಲೆ ಏನು ಲಂಚಗುಳಿತನ, ಇವೆಲ್ಲವನ್ನು ಸೇರಿಸಿ ಅದೊಂದು ವಾಕ್ಯದಲ್ಲಿ ಮೋದಿ ಹೇಳಿದರು. ಅದು ಜನರ ಮನಸ್ಸಲ್ಲಿ ಎಷ್ಟು ನಾಡ್ತು ಅಂತ ಹೇಳಿದ್ರೆ ಬಿ ಜೆ ಪಿಗೆ ಮ್ಯಾಸಿವ್ ಮ್ಯಾಂಡೇಟ್ ಕೊಟ್ಬಿಡ್ತು ಎರಡು ಸಾವಿರದ ಹದಿನೇಳರಲ್ಲಿ. ಮೊನ್ನೆ ಕೂಡ ಚುನಾವಣೆಯಲ್ಲಿ ಯೋಗಿಜಿಯವರು ದೆಹಲಿನಲ್ಲಿ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಆಪ್ ದಿಲ್ಲಿ ಮೇ ಆಪ್ದಾ ಬನ್ಕೆ ಆಯಿ ಹೇ ಅಂತ.
ಓಕೆ, ಆಪತ್ತಾಗಿ ಬಂದ್ಬಿಟ್ಟಿದೆ ಅಂತ
ಆಮ್ ಆದ್ಮಿ ಪಾರ್ಟಿ ದಿಲ್ಲಿನಲ್ಲಿ ಆಪತ್ತಾಗಿ ಬಂದಿದೆ ಅಂತ ಹೇಳಿ. ಆ ಪದ ನಿಜವಾಗ್ಲೂ ಜನಗಳ ಮನಸ್ಸೊಳಗಡೆ ಎಷ್ಟು ಒಳಗಡೆ ಹೋಗಿದೆ ಅಂತ ಹೇಳಿದ್ರೆ, ಈ ಏನು ಹತ್ತು ವರ್ಷದಲ್ಲಿ ಅನುಭವಿಸಿರ್ತಕ್ಕಂಥ, ಎಸ್ಪೆಷಲಿ ಈ ಐದು ವರ್ಷದಲ್ಲಿ ಅನುಭವಿಸಿರ್ತಕ್ಕಂಥ ವಿಪರೀತ ಅರಾಜಕತೆ, ವಿಪರೀತ ಭ್ರಷ್ಟಾಚಾರ, ನೀರಿಲ್ಲದೆ ಇರ್ತಕ್ಕಂಥದ್ದು, ರಸ್ತೆ ಇಲ್ದಿರ್ತಕ್ಕಂಥದ್ದು, ಯಮುನಾ ನದಿ ಕುಲಿಗೆಟ್ಟೋಗಿರ್ತಕ್ಕಂಥದ್ದು, ವಾಯು ಮಾಲಿನ್ಯ, ಸುಳ್ಳು, ಭ್ರಷ್ಟಾಚಾರ, ಮೋಸ, ನಯವಂಚಕತನ ಕೇಜ್ರಿವಾಲ್ದು ಜನಕ್ಕೆ ಅಸಹ್ಯ ಬಂದ್ಬಿಟ್ಟಿದೆ. ಈಗ ನೋಡಿ, ಈಗ ಇದ್ರದ್ದು ಏನು
ಕಂಟಿನ್ಯೂ ಮಾಡೋಣ ಕಂಟಿನ್ಯೂ ಮಾಡೋಣ. ನಾನು ಸಮೀವುಲ್ಲಾ ಸರ್ಗ ಅಲ್ಲಿ ನೀವೊಂದು ವಿಚಾರ ಹೇಳಿದ್ರೆ ಬಹಳ ಕುತೂಹಲಕಾರಿ. ನೋಡಿ, ಲಾಸ್ಟ್ ಟೈಮು ದೆಹಲಿಯಲ್ಲಿ ಜನ ಅಲ್ಲಿ ಸೀಟ್ ಕೊಟ್ರೆ ಪೂರ್ತಿ ಪೂರ್ತಿ ಒಂದು ಪಾರ್ಟಿ ಕೊಡ್ತಾರೆ, ಇದಕ್ಕರ್ಧ ಅದಕ್ಕರ್ಧ ಹಂಗೆ ಬಂದಿಲ್ಲ. ಇವರು ಯು ಪಿ ಎಕ್ಸಾಂಪಲ್ ಕೊಟ್ಟರು ಚಂದ್ರಶೇಖರ್ ಅವರು, ಅಲ್ಲೂ ಅಷ್ಟೇ ಕಂಪ್ಲೀಟ್ಲಿ ಒಂದು ಪಾರ್ಟಿಗೆ ಮೆಜಾರಿಟಿ ಕೊಡುವಂಥ, ಅಲ್ಲಿ ಮತ್ತೆ ನಾಲ್ಕು ಪಾರ್ಟಿಗಳು ಇದ್ವು, ಆದರೂ ಕೂಡ ಒಂದಕ್ಕೆ ಕಂಪ್ಲೀಟ್ ಮೆಜಾರಿಟಿ ಕೊಡುವಂಥದ್ದು ನೋಡಿದ್ದೀವಿ. ಹಾಗಾಗಿ ಸಮೀವುಲ್ಲಾ ಸರ್, ಹೆಂಗೆ ಇದು ಅಂತ ಈಗ ದೆಹಲಿ ಚುನಾವಣೆಯಲ್ಲೂ ಕೂಡ ಜನ ಕಂಪ್ಲೀಟ್ಲಿ ಅರವತ್ತೇಳು ಸೀಟ್ ಕೊಟ್ಟರು ಆಪ್ಗೆ ಒಂದ್ಸರಿ. ಸೊ ಅದು ಇಲ್ಲ ಅಂತಂದ್ರೆ ಪೂರ್ತಿ ಮಗ್ಚಾಕೋ ಅಂಥದ್ದು ನಡೆಯುತ್ತೆ. ಹೇಗೆ ಅನಲೈಸ್ ಮಾಡ್ತೀರಿ ಜನರ ಮ್ಯಾಂಡೇಟ್ ಅನ್ನು?
ಇಲ್ಲಿ ಎರಡು ಪ್ರಶ್ನೆ. ಒಂದು, ಇಪ್ಪತ್ತೇಳು ವರ್ಷಗಳ ಬಳಿಕ ಭಾರತೀಯ ಜನತಾ ಪಕ್ಷ ದೇಶದ ಹೃದಯ ಭಾಗದಲ್ಲಿ ವಾಪಸ್ ಅಧಿಕಾರಕ್ಕೆ ಬರುತ್ತಾ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಭಾರತ ರಾಜಕಾರಣದ ಅತಿದೊಡ್ಡ ರಾಜಕೀಯ ಪ್ರಯೋಗ ಆಮ್ ಆದ್ಮಿ ಪಾರ್ಟಿ. ಆ ಭಾರತ ರಾಜಕಾರಣದ ಅತಿದೊಡ್ಡ ರಾಜಕೀಯ ಪ್ರಯೋಗವನ್ನು ಈಗ ಆ ಒಂದು ಪ್ರಯೋಗ ಇದೀಗ ಅತ್ಯಂತ ಕ್ಲಿಷ್ಟಕರ ಘಟ್ಟವನ್ನು ಬಂದು ತಲುಪಿದ್ದು, ಅದಕ್ಕೆ ದೆಹಲಿಯ ಜನ, ರಾಜಧಾನಿಯ ಜನ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಎರಡನೇ ವಿಚಾರ. ಹೀಗಾಗಿ ಆಮ್ ಆದ್ಮಿ ಪಾರ್ಟಿಯ ಸೋಲು ಮತ್ತು ಗೆಲುವು ಭಾರತ ರಾಜಕಾರಣದ ಮೇಲೂ ಭಾರತ ಪ್ರತಿಪಕ್ಷ ರಾಜಕಾರಣದ ಮೇಲೂ ಕೂಡ ಅದು ಪ್ರಭಾವವನ್ನು ಬೀರುತ್ತೆ.
ಡೆಫಿನೆಟ್ಲಿ. ಹ್ಮ್
ಇಲ್ಲಿ ಎರಡು ಥರದ ವಿಶ್ಲೇಷಣೆ. ಒಂದು, ನೀವು ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತರ ಮೂಡ್ ಆಫ್ ಇದು ವೋಟಿಂಗ್ ಪ್ಯಾಟರ್ನ್ ಅನ್ನು ಗಮನಿಸಿದಾಗ ಅಲ್ಲಿ ಮೂರು ವರ್ಗ, ಒಂದು ಶ್ರೀಮಂತ ವರ್ಗ, ಇನ್ನೊಂದು ಮಧ್ಯಮ ವರ್ಗ, ಇನ್ನೊಂದು ಬಡ ವರ್ಗ. ಈ ಮೂರು ವರ್ಗದಲ್ಲೂ ಸಿಮಿಲಾರಿಟಿ ಇತ್ತು, ಅದು ಆಮ್ ಆದ್ಮಿ ಪಾರ್ಟಿ. ಹೀಗಾಗಿ ಅವರು ಸ್ವೀಪ್ ಮಾಡಿದರು. ಎಲ್ಲ ವಲಯದ ಜನ ಆಮ್ ಆದ್ಮಿ ಪಾರ್ಟಿಯ ಪ್ರಯೋಗವನ್ನು ಒಪ್ಪಿದ್ರು. ಹೀಗಾಗಿ ಅವರು ದೊಡ್ಡ ಪ್ರಚಂಡ ಬಹುಮತದಿಂದ ಗೆದ್ದು ಬಂದರು. ಆದರೆ ಈ ಬಾರಿ ಮೇಲ್ವರ್ಗ ಮತ್ತು ಮಧ್ಯಮ ವರ್ಗ, ಮಧ್ಯಮ ವರ್ಗ ದೆಹಲಿಯಲ್ಲಿ ಡಿಸಿಸಿವ್ ಫ್ಯಾಕ್ಟರ್ಸ್. ದೊಡ್ಡ ಪ್ರಮಾಣದಲ್ಲಿ ಮಧ್ಯಮ ವರ್ಗ ಅಲ್ಲಿ ಮತಗಳನ್ನು ಹೊಂದಿದೆ ಪರ್ಸೆಂಟೇಜ್. ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಮಿಡ್ಲ್ ಕ್ಲಾಸ್ ಜನನೇ ಇದ್ದಾರೆ. ಮತ್ತು ಆಮೇಲೆ ವುಮೆನ್ ವುಮೆನ್ ಸಿಂಹ ಪಾಲಿದ್ದಾರೆ.
ನಿಜ.
ಅವರು ಎಷ್ಟರ ಮಟ್ಟಿಗೆ ಈ ಬಾರಿ ನಿರ್ಣಾಯಕ ಮತವನ್ನ ಚಲಾ.